ಈ ಸೈಡಿನ ಬರ್ರಿ ಅಣ್ಣ, ಹಿಂಗ್ ಬರ್ರಿ, ಹಿಂಗ್ ನಡು ಬರ್ಬೇಡ.
ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ, ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ, ರಾಹುಲ್ ಅಣ್ಣ ಜಾರಕಿಹೊಳಿ ಅವ್ರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ.
ಆ, ಆಗಿರ್ಬೋದು, ನಮ್ಮ ಎಲ್ಲ ಒಂದು ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಮುಖಂಡರಿಗೆ ಒಂದು ಹೆಮ್ಮೆಯ ಮತ್ತು ಖುಷಿಯ ವಿಚಾರ. ಯಾಕಂದ್ರೆ ಒಂದು ಅತಿ ಚಿಕ್ಕ ವಯಸ್ಸಿನಲ್ಲಿ ಆ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಸಂಸದರಾಗಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಜನತೆ ಅವರಿಗೆ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಮುಂದಿನ ಐದು ವರ್ಷಗಳಲ್ಲಿ ಏನೇನು ಸಂಸದರಾಗಿ ಕೆಲಸ ಕಾರ್ಯವನ್ನು ಮಾಡಬೇಕು, ಅದು ಸಮಾಜಮುಖಿ ಕಾರ್ಯ ಆಗಿರ್ಬೋದು, ಅಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು, ಮತ್ತೆ ಅಲ್ಲಿನ ಜನರ ಒಂದು ಬೇಡಿಕೆ ಏನಿದಾವೆ ಅವನ್ನೆಲ್ಲ ಈಡೇರಿಸುವಂತ ಅವರು ಪ್ರಯತ್ನ ಮುಂದಿನ ಐದು ವರ್ಷಗಳಲ್ಲಿ ಮಾಡ್ತಾರಂತ ನಾನು
ಹಿರಿಯ ರಾಜಕಾರಣಿನ ಸೋಲಿಸೋ ನಿಟ್ಟಿನಲ್ಲಿ ಆ, ಪ್ರಿಯಾಂಕಾ ಜಾರಕಿಹೊಳಿ ಅವರು ಯಶಸ್ವಿಯಾಗಿದ್ದಾರೆ. ಅದು ಕಾಂಗ್ರೆಸ್ ಗ್ಯಾರಂಟಿ ವರ್ಕ್ ಅಂತ ಅಥವಾ ಸತೀಶ್ ಜಾರಕಿಹೊಳಿ ಅವರ ಮಾಸ್ಟರ್ ಮೈಂಡ್ ವರ್ಕ್ ಆಗಿದೆ?
ಎರಡೂ ಕೂಡ ಇಲ್ಲಿ ವರ್ಕೌಟ್ ಆಗಿದೆ ಅಂತ ನಾವು ಹೇಳ್ಬೋದು. ಗ್ಯಾರಂಟಿ ಕೂಡ ನಮಗೆ ಅಷ್ಟೇ ಆದಂತ ತನ್ನದೇ ಆದಂತ ಒಂದು ವೋಟ್ ಬ್ಯಾಂಕ್ ಅನ್ನ ಅದು ಕೂಡ ನಮಗೆ ಕೊಟ್ಟಿದೆ. ಅದೇ ರೀತಿ ಆ, ಸತೀಶ್ ಜಾರಕಿಹೊಳಿ ಒಂದು ಚಾಣಾಕ್ಷತೆ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಇಪ್ಪತ್ತೈದು ವರ್ಷಗಳಂದ್ರೆ ಏನು ರಾಜಕೀಯ ಅನುಭವ ಇದೆ. ಒಂದು ಇಪ್ಪತ್ತು ವರ್ಷನೇ ಸತತವಾಗಿ ಜನರ, ಜಿಲ್ಲೆಯ ಜನರ ಏನು ಸೇವೆ ಮಾಡಿದಾರೆ ಅವರು. ಅವರು ಹಗಲು ರಾತ್ರಿ ಯಾವುದೇ ಒಂದು ಆ, ಒಂದು ವಿಶ್ರಾಂತಿ ತಗೋದೆ, ಒಂದು ಯಾವುದೇ ಹಾಲಿಡೇ ಬ್ರೇಕ್ ಅನ್ನ ತಗೋದೆ ಅವರು ನಿರಂತರವಾಗಿ ಜನರ ಒಂದು ಸೇವೆ ಮಾಡಿದ್ದಾರೆ. ಅದೆಲ್ಲ ಇವತ್ತು ನಮಗೆ ಲಾಭ ಸಿಕ್ಕಿದೆ. ಅದರ ಒಂದು ಫಲ ನಾವು ಇವತ್ತು ನೋಡ್ಬೋದು. ಇಲ್ಲಿ ಏನು ಆ, ತೊಂಬತ್ತೆರಡು ಸಾವಿರ ಮತಗಳಿಂದ ಇವತ್ತು ನಮ್ಗೆ ಜನರು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಅದಕ್ಕೆ ಅವರಿಂದ ನಾವು ಸಾಕಷ್ಟು ಗೆಲ್ಲಿಬೇಕಂತ ಒಂದು ಛಲ ಇದೆ. ಅದಕ್ಕೆ ಅವ್ರು ನಿಜವಾಗ್ಲೂ ಅವ್ರು ನಮ್ಗೆ ಒಂದು ಮಾರ್ಗದರ್ಶನ ಕೊಡ್ತಾರೆ ಅಂತ.
ಕೊನೆಯದಾಗಿ ಸರ್, ಆ, ಮತದಾರರು ಆಶೀರ್ವಾದ ಕಡಿಮೆ ಅವಧಿಯಲ್ಲಿ ಆ, ಮತದಾರರು ತಮಗೆ ಆಶೀರ್ವಾದ ಕೊಟ್ಟಿದ್ದಾರೆ. ಆ ಎಲ್ಲ ಮತದಾರರಿಗೆ ಏನು
ಆ, ಬರುವಂತ ಐದು ವರ್ಷಗಳಲ್ಲಿ ಆ, ಪ್ರಿಯಾಂಕಾ ಜಾರಕಿಹೊಳಿ ತಮ್ಮ ಏನೋ ಸಮಸ್ಯೆಗಳಿದಾವೆ, ತಮ್ಮ ಆ ಭಾಗದಲ್ಲಿ ಪ್ರಮುಖವಾಗಿ ನೀರಾವರಿ ವಿಚಾರ ಆಗಿರ್ಬೋದು, ಅನೇಕ ಆ, ಅಲ್ಲಿ ಏನು ಅಭಿವೃದ್ಧಿ ಕಾರ್ಯಗಳು ಆಗ್ಬೇಕಾಗಿತ್ತು ಅವನ್ನೆಲ್ಲ ಕೂಡ ಮಾಡುವಂತ ಪ್ರಯತ್ನ ಅವರು ಮಾಡ್ತಾರೆ. ಏನೇನ್ ಡೆವಲಪ್ಮೆಂಟ್ಗಳ ಹೈವೇಗಳಾಗಿರ್ಬೋದು, ಆ, ರೈಲ್ವೆ ಸಂಬಂಧಪಟ್ಟಂತ ಕೆಲ ಸಮಸ್ಯೆಗಳಿದಾವೆ, ಇಂಥ ಏನೇನ್ ಸಮಸ್ಯೆಗಳಿದಾವೆ ಎಲ್ಲ ಎಲ್ಲವನ್ನು ಸ್ಟಡಿ ಮಾಡಿ ಅವರು ಮುಂದಿನ ಒಳ್ಳೆ ಅವರು ಈಡೇರಿಸುವಂತ ಪ್ರಯತ್ನ ಮಾಡ್ತಾರೆ.